ಆತ್ಮೀಯ ಬಂಧುಗಳೇ, ಜೀವನ ಅಂತಂದರೆ ಇದು ಒಂದು ನದಿಯ ಹಾಗೆ. ನದಿ ಹರಿದುಕೊಂಡು ಸಾಗರದಲ್ಲಿ ಲೀನವಾಗ್ತದೆ. ಲೀನವಾದಾಗ ಅದು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ ಅಂತ ಭಾವನೆ ಕೆಲವು ಬುದ್ಧಿವಂತರಿಗೆ ಮತ್ತು ತಿಳುವಳಿಕಸ್ಥರಿಗೆ, ಯೋಚನೆ ಜಾಸ್ತಿ ಮಾಡುವವರಿಗೆ ಅನಿಸುತ್ತೆ. ಈ ಧರ್ಮ ಅಧ್ಯಾತ್ಮವೂ ಕೂಡ ಹಾಗೆ. ಇಲ್ಲಿ ನಮ್ಮನ್ನು ನಾವು ಅಂದರೆ ಅಹಂಕಾರವನ್ನು ಕಳೆದುಕೊಳ್ಬೇಕಾಗ್ತದೆ. ಅಹಂಕಾರವನ್ನು ಕಳೆದುಕೊಳ್ಳದೆ ಅಧ್ಯಾತ್ಮದ ಒಂದು ಮೆಟ್ಟಿಲನ್ನು ಕೂಡ ಹತ್ತುವುದಕ್ಕೆ ನಮ್ಮಿಂದ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಹೊರಗಿನ ಜನ ಏನು ಭಾವಿಸ್ತಾರೆ ಅಂತಂದರೆ, ಹೀಗೆ ಹೋಗುವುದರಿಂದ ನಮ್ಮತನವನ್ನು ನಾವು ಕಳೆದುಕೊಂಡು ಬಿಡ್ತೇವೆ, ನಾವು ಮೃತ್ಯುವಿನಡೆಗೆ ಹೋದಾಗ ಆಗ್ತದೆ ಅಂತ ಕೆಲವರು ಓದ್ಕೊಂಡಿರೋ ತಿಳುವಳಿಕಸ್ಥರು ಹಾಗೆ ಭಾವಿಸ್ತಾರೆ. ಆದರೆ ನಿಜವಾದ ಸಾರ್ಥಕತೆ ಇರುವುದೇ ಆ ಅಹಮ್ಮನ್ನ ಮಹಾ ಒಂದು ಶಕ್ತಿ ಇದೆಯಲ್ಲ, ಭಗವಂತ ಅಂತ, ಅದರಲ್ಲಿ ಲೀನಗೊಳಿಸುವುದೇ ನಿಜವಾದ ಸಾಧನೆ. ಹಾಗಾಗಿ ಒಂದು ಸಾರಿ ಒಬ್ಬ ಸಂತರು ದೋಣಿಯಲ್ಲಿ ಪ್ರಯಾಣವನ್ನು ಮಾಡ್ತಾಯಿದ್ರು. ಅವರೊಂದಿಗೆ ಒಬ್ಬ ಮಿತ್ರ ಇದ್ದ. ಅವನು ಕೇಳಿದ, ಈ ನದಿಯು ಬಹಳ ವೇಗವಾಗಿ ಹರಿಯುತ್ತಿದೆ, ಆದರೆ ಇದು ಎಲ್ಲಿಗೆ ಹೋಗುತ್ತದೆ? ಸಾಗರದೆಡೆಗೆ. ಅದಕ್ಕೆ ಸಾಗರದೆಡೆಗೆ ಅಂದಾಗ ನಿಜವಾಗಿಯೂ ನದಿಗಳು ಸಾಗರದೆಡೆಗೆ ಹೋಗುವಂಥ ಎಲ್ಲ ನದಿಗಳು ಹೋಗುವುದು ಸಾಗರದೆಡೆಗೆ. ಆ ನದಿಗಳು ಸಾಗರ ಸೇರುವುದಾದರೆ ಅವು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಂತೆ ಅಲ್ವೇನು ಅಂತ ಕೇಳಿದ, ಸಂತರನ್ನು ಕೇಳಿದ ಅವನು. ಅರ್ಥಾತ್ ಸೇರುವುದೆಂದರೆ ಅದು ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡಂತೆ, ಅರ್ಥಾತ್ ಮೃತ್ಯುವೇ ಅಲ್ವೇನು ಅಂತ ಕೇಳಿದ. ಅದಕ್ಕೆ ಸಂತರು ಹೇಳಿದರು, ಹೌದು, ಆದರೆ ನದಿಯ ಉದ್ದೇಶವೇ ಸಾಗರವನ್ನು ಸೇರುವುದು. ಸಾಗರವನ್ನು ಸೇರಿದಾಗಲೇ ಅದಕ್ಕೆ ಸಾರ್ಥಕತೆ ಬರುವುದು. ಆದರೆ ಸರೋವರ ಅಂತ ಇರ್ತದೆ. ಸರೋವರ ಅದು ಸಾಗರಕ್ಕೆ ಸೇರೋಲ್ಲ, ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿರ್ತದೆ. ಆದರೆ ಅದು ಕೂಡ ಬತ್ತಿ ಹೋಗ್ತದೆ, ಆದರೆ ಅದರಲ್ಲಿ ಸಾರ್ಥಕತೆ ಅನ್ನುವಂಥದ್ದು ಬರುವುದಿಲ್ಲ ಅಂತ ಉದಾಹರಣೆಯನ್ನು ಅವ್ರು ಹೇಳ್ತಾರೆ. ಹಾಗೆಯೇ ಪ್ರತಿಯೊಂದು ಜೀವಿಯೂ ಕೂಡ ಭಗವಂತನೆಡೆಗೆ ಸಾಗಬೇಕು. ನದಿಗಳು ಎಲ್ಲೋ ಹುಟ್ಟಿ, ಬೆಟ್ಟದಲ್ಲಿ ಹುಟ್ಟಿ ಅದು ಹರಿತಾ ಬರ್ತಾ ಬರ್ತಾ ನಾಗರಿಕತೆಗಳನ್ನೇ, ಜನಾಂಗವನ್ನೇ ಹುಟ್ಟಾಕ್ತವೆ. ಪ್ರತಿಯೊಂದು ನಾಗರಿಕತೆ ಬೆಳೆದದ್ದೇ ನದಿಯ ದಡದ ಮೇಲೆ ಅಂತಿರುವಾಗ, ಅಂದರೆ ಜನೋಪಯೋಗಿ ಆಗ್ತದೆ. ನದಿ ಒಂದು ಹರಿತಾ ಹೋಯಿತು ಅಂತಂದರೆ ಸಹಸ್ರಾರು ಜನ, ಯಾವುದೇ ಪ್ರದೇಶದ ಭೇದ ಭಾವವಿಲ್ಲದೆ ಅದು ಹರಿತಾ ಹೋಗ್ತದೆ. ಹರಿತಾ ಹೋಗುವಾಗ ಇಕ್ಕೆಲಗಳಲ್ಲಿರ್ತಕ್ಕಂಥ ಜನರಿಗೆ ಅದು ಉಪಯೋಗಕ್ಕೂ ಕೂಡ ಬರ್ತದೆ. ಹಾಗೆ ಮನುಷ್ಯನ ಜೀವನವು ಕೂಡ ಗುರಿಯನ್ನು ಗೊತ್ತುಪಡಿಸಿಕೊಂಡು ಪರಮಾತ್ಮನೆಡೆಗೆ ಅವನ ಜೀವನ ಸಾಗ್ತಾ ಇತ್ತು ಅಂತಂದರೆ, ಆ ಸಾಗುವಿಕೆಯ ದಾರಿಯಲ್ಲಿ ಅವನಿಂದ ಬೇರೆಯವರಿಗೂ ಕೂಡ ಪ್ರಯೋಜನ ಆಗುತ್ತೆ. ಇದೇ ನಿಜವಾದ ಸಾರ್ಥಕತೆ. ಹಾಗಾಗಿ ನದಿ ಹರಿತಾ ಹೋಗಿ ಸಾಗರವನ್ನು ಸೇರುವುದು ಮೃತ್ಯುವಲ್ಲ, ಅದೊಂದು ರೀತಿ ಅಮೃತತ್ವ, ಅಮೃತಕ್ಕೆ ಹೋಗಿ ಸೇರಿದಂತೆ. ಹಾಗೆಯೇ ಜೀವಿಯು ಅಧ್ಯಾತ್ಮದ ಧರ್ಮದ ಹಾದಿಯಲ್ಲಿ ನಡೀತಾ ನಡೀತಾ ಹೋದಂತೆ, ಸಾಗ್ತಾ ಹೋದಂತೆ ಅವನು ಕೂಡ ತನ್ನ ಆತ್ಯಂತಿಕ ಗುರಿ ಅಂತ ಮಹಾಸಾಗರ, ಮಹಾಸಾಗರ ಅಂದರೆ ಭಗವಂತ, ಅವನಲ್ಲಿ ಲೀನನಾಗ್ತಾನೆ. ಹೋಗುವಾಗೂ ಹಲವಾರು ಜನರಿಗೆ ಉಪಯೋಗ ಆಗ್ತಾನೆ, ಸಾಗುವ ದಾರಿಯಲ್ಲೂ ಕೂಡ. ಆಮೇಲೆ ಸಾಗರವನ್ನು ಸೇರ್ತಾನೆ. ನಮಗೆ ಗೊತ್ತಿದೆ, ಇಡೀ ಮತ್ತೆ ಅದು ರೊಟೇಟ್ ಆಗಿ ಸಾಗರ ಮೋಡವಾಗಿ, ಮೋಡದಿಂದ ಮತ್ತೆ ಮಳೆಯಾಗಿ, ಮಳೆಯಿಂದ ಮತ್ತೆ ವಾಪಸ್ಸು ಭೂಮಿಗೆ ಬಂದು ಹೇಗೆ ಜನೋಪಯೋಗಿ ಆಗುತ್ತೋ ಹಾಗೆ ಮನುಷ್ಯನೊಬ್ಬನ ಜೀವನವೂ ಕೂಡ ಅದು ಆ ಕಡೆಗೆ ಸಾಗ್ತಾ ಇತ್ತು ಅಂದರೆ ಸರೋವರವಾಗಿ ಒಂದೇ ಕಡೆ ನಿಲ್ಲದೆ ಯಾವುದೋ ಹಳ್ಳ ಕೊಳ್ಳದಂತೆ ಸಣ್ಣ ಒಂದು ಕೆರೆಗಳಲ್ಲಿ ನಿಂತಿರುವಂತೆ ನಿಂತಿರದೆ ನದಿಯಂತೆ ಹರಿಯುವಂತಾದರೆ ಆವಾಗ ಅವನ ಜೀವನ ಹೋಗುವಾಗಲೂ ಸಾರ್ಥಕತೆ, ಸೇರಿದ ಮೇಲೂ ಸಾರ್ಥಕತೆ. ಆ ಸಾರ್ಥಕತೆ ಅದರಿಂದ ಸಾಗುವುದೇ ಜೀವನ, ಅಮೃತತ್ವದಲ್ಲಿ ಲೀನವಾಗುವುದೇ ಜೀವನದ ಸಾರ್ಥಕತೆ ಅಂತ ಬಗೆದು ನಾವೆಲ್ಲ ನದಿಯಂತೆ ನಿರಂತರವಾಗಿ ಪ್ರವಹಿಸುತ್ತಾ ನಮ್ಮ ಜೊತೆಗಿದ್ದ ಜನರನ್ನು ಕೂಡ ಅದೇ ನಮ್ಮ ಪ್ರೀತಿಯ ಜಲವನ್ನು ಸೇಂಚನೆ ಮಾಡ್ತಾ, ಸಿಂಚನವನ್ನು ಮಾಡ್ತಾ, ಅವರ ಬೆಳವಣಿಗೆಗೂ ನಮ್ಮ ಸಹಾಯವನ್ನು ಮಾಡ್ತಾ ಸಾಗಿ ಭಗವಂತನಲ್ಲಿ ಸೇರುವುದೇ ನಮ್ಮ ಜೀವನದ ಸಾರ್ಥಕತೆ ಇದೆ.